ಈ ಕಾರ್ಯಕ್ರಮದ ಪರವಾಗಿ ಅವರನ್ನು ವಿನಂತಿಸಿಕೊಟ್ಟಿದ್ದೇವೆ ಈ ಕಾರ್ಯಕ್ರಮನ ಉದ್ದೇಶಿ ಉದ್ದೇಶಿಸಿ ಮೊದಲು ವೇದಿಕೆಯಲ್ಲಿರ್ತಕ್ಕಂಥ ಎಲ್ರಿಗೂ ಒಬ್ಬೊಬ್ಬರ ಹೆಸರು ತಗೊಂಡ ಮಾತಾಡಬೇಕಾಗಿತ್ತು ಆದ್ರೆ ಕಾಲಾವಕಾಶ ಕಡಿಮೆ ಇದೆ ಮತ್ತು ಬಹಳಷ್ಟು ಆತ್ಮೀರಿದ್ದಾರೆ ಅದರಿಂದ ಎಲ್ರಿಗೂ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ರಿಗೂ ಒಂದ್ ಸುತ್ತ ಮುಂಭಾಗದಲ್ಲಿರ್ತಕ್ಕಂಥ ಹಿರಿಯರಿಗೂ ಕಿರಿಯರಿಗೂ ಒಂದ್ ಸುತ್ತ ಏನು ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆಯೋ ಇದು ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಒಂದು ಕಾರ್ಯಕ್ರಮ ಇದು ನಿಜವಾಗ್ಲೂ ಈ ದೇಶಕ್ಕೆ ಇದು ಅನಿವಾರ್ಯ ಈ ಒಂದು ಕಾರ್ಯಕ್ರಮ ರೂಪಿಸಬೇಕಾದ್ರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರು ಡಿ ಕೆ ಶಿವಕುಮಾರ್ ಅವರು ಮಂತ್ರಿ ಮಂಡಲ ಮತ್ತು ವಿಶೇಷವಾಗಿ ನನ್ನ ಆತ್ಮೀಯರಾದಂಥ ಎಸ್ ಸಿ ಮಹದೇವಪ್ಪನವರು ಈ ಜಾಗೃತಿ ಮೂಡಿಸಬೇಕು ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಕೂಡ ಈ ಕಾರ್ಯಕ್ರಮ ಹೋಗಬೇಕು ಅಂತೇಳಿ ಈ ಒಂದು ಯೋಜನೆಯನ್ನು ರೂಪಿಸಿದ್ದಾರೆ ಈ ಒಂದು ಜಾಗೃತಿ ಶಿಬಿರ ನಮ್ಮ ಮುಲ್ಬಾಲ್ ತಾಲೂಕು ಬರೋಕ್ಕೆ ಇದ್ದಾಗ ನಾನು ಊರಲ್ಲಿ ಇರಲಿಲ್ಲ ಅದಕ್ಕಾಗಿ ಸ್ವಾಗತ ಮಾಡೋದಕ್ಕಾಗಲಿಲ್ಲ ನಾನು ನಮ್ಮ ಸ್ನೇಹಿತರಾದಂಥ ಶ್ರೀನಿವಾಸ್ ಅವರಿಗೆಲ್ಲ ಹೇಳಿದೆ ನಿಜವಾಗ್ಲೂ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಭವ್ಯವಾದ ಒಂದು ಸ್ವಾಗತಾನೇ ಮಾಡಬೇಕಾಗಿತ್ತು ನಾನು ಊರಲ್ಲಿ ಇರಲಿಲ್ಲ ಆ ಹಿನ್ನೆಲೆಯಲ್ಲಿ ಕೊನೆ ದಿವಸ ಆದರೂ ಬಂದು ನಿಮ್ಮಲ್ಲಿ ನಾನು ಸೇರಿ ಅದನ್ನು ತಿಳಿಸ್ಬೇಕಾಗಿದೆ ಹೇಳಿ ಹೇಳಿದೆ ಅದ್ರ ಜೊತೆ ಜೊತೆಗೆ ಪ್ರತಿ ಗ್ರಾಮ ಪಂಚಾಯತ್ ಕೂಡ ಈ ಒಂದು ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮದ ಅಂಗವಾಗಿ ಒಂದು ಫ್ಲೆಕ್ಸ್ ಬೋರ್ಡ್ ಪ್ರತಿ ಕಾರ್ಯಕ್ರಮ ಆಗುವ ಕಡೆ ಹಾಕ್ಸೋಬೇಕು ಅಂತ ಹೇಳಿ ನಾನು ಏನು ಅಂತಂದ್ರೆ ಜನರಿಗೆ ತಿಳಿಬೇಕು ಮುಂಚಿತವಾಗಿ ಇಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂತ ಈಗ ಮಾತಾತಂದ್ರೆ ಅಂಬೇಡ್ಕರ್ ಮಾತ್ರ ಹೇಳ್ತಾರೆ ಸಂವಿಧಾನದ ಬಗ್ಗೆನೂ ಹೇಳ್ತಾರೆ ಹೇಳಿದವರು ಮತಗಳನ್ನು ಪಡ್ತಾ ಇರತಕ್ಕಂಥವ್ರು ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸ್ಬೇಕಾಗಿತ್ತು ಕಾಳಜಿ ವಹಿಸಿ ಹಳ್ಳಿಗಳ ಕಡೆ ಇನ್ನೂ ಹೆಚ್ಚು ಹೆಚ್ಚು ಪ್ರಚಾರ ಮಾಡಿ ನಾವೆಲ್ಲ ಕೂಡ ಸಕ್ರಿಯವಾಗಿ ಭಾಗಿಸ್ಕೋ ಭಾಗವಹಿಸಿ ಇದ್ರ ಮಾತ್ರ ಏನಿದೆ ಅಂತ ತಿಳಿಸ್ಬೇಕಾಗಿತ್ತು ಆದ್ರೂ ಇವತ್ತು ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತನೇ ಗ್ರಾಮ ಪಂಚಾಯತಿ ನಡೀತಾ ಇದೆ ಕಾರ್ಯಕ್ರಮ ಮುಂದೆ ಆವಣಿಯಲ್ಲಿ ಮೂವತ್ತನೇ ಪಂಚಾಯತಿ ಮುಗಿಸ್ಕೊಂಡು ಲಕ್ಷ್ಮದಾಗರೆ ಹೋಗ್ತಾ ಇದ್ರೆ ಅಂತೇಳಿ ನಮ್ಮ ಜೆಡಿ ಅವರು ಹೇಳಿದ್ರು ನಮ್ಮ ತಾಲೂಕಿನ ಇಪ್ಪತ್ತೊಂಬತ್ತು ಪಂಚಾಯಿತಿಗಳಲ್ಲೂ ಕೂಡ ಮಗುವ ಸ್ವಾಗತದೊಂದಿಗೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀರ ನಾನು ಮುಂದಿನ ದಿನಗಳಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಯಾರು ಕೈ ಜೋಡಿಸಿ ಸಂಘಟಿಸಿದಾರೋ ಅವರೆಲ್ಲರನ್ನೂ ಕೂಡ ಒಂದು ದಿವಸ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಿಮ್ಗೆಲ್ರಿಗೂ ಕೂಡ ಸನ್ಮಾನಿಸ್ಬೇಕು ಅಂತಿದ್ದೀನಿ ಯಾಕಂತಂದ್ರೆ ಅದ್ರ ಹಿಂದೆ ಬಿದ್ದು ನೀವು ಪ್ರತಿ ಮೂವತ್ತು ಪಂಚಾಯತ್ಗೆ ಹೋಗಿದ್ದೀರಲ್ಲ ಆಕ್ಸೆಪ್ಟು ಯು ಇವೆಲ್ಲ ಕಾರ್ಯಕ್ರಮ ಮಾಡಿದ್ದೀರಾ ಅದಕ್ಕೆ ನಿಮ್ಮೆಲ್ಲರೂ ಕೂಡ ನಾನು ಒಂದು ಕಾರ್ಯಕ್ರಮದಲ್ಲಿ ತಮ್ಮನ್ನೆಲ್ಲರನ್ನು ಕರೆದು ಅಭಿನಂದಿಸಬೇಕು ಅಂತಿದ್ದೀನಿ ಅದ್ರ ಜೊತೆಗೆ ಮಕ್ಕಳು ದಯವಿಟ್ಟು ತಿಳ್ಕೋಬೇಕು ನಮ್ಮ ಹಿಂದೂಗಳಿಗೆ ಪವಿತ್ರವಾದ ಗ್ರಂಥ ಯಾವುದು ಭಗವದ್ಗೀತಾ ರಾಮಾಯಣ ಮಹಾಭಾರತಗಳು ಮುಸಲ್ಮಾನರಿಗೆ ಕುರಾನ್ ಕ್ರೈಸ್ತರಿಗೆ ಬೈಬಲ್ ಸಿಖರಿಗೆ ಗ್ರಂಥ ಸಾಹೇಬ್ ಈ ರೀತಿ ಆಯಾ ಜನಾಂಗಕ್ಕೆ ಆ ಧರ್ಮಗಳಿಗೆ ಇರ್ತಕ್ಕಂಥ ಗ್ರಂಥಗಳೇನಿದೆಯೋ ಅದಕ್ಕೆಲ್ಲದಕ್ಕಿಂತ ಉಪಯುಕ್ತವಾದದ್ದು ಮೇಲಾದಂಥದ್ದು ಸಂವಿಧಾನ ಯಾಕಂತಂದ್ರೆ ಅವರವ್ರ ಧರ್ಮದಲ್ಲಿ ವಿಂಗಡಿಸ್ಕೊಂಡು ಹೋಗ್ತಾ ಇದ್ರು ಕೂಡ ವಿಭಿನ್ನವಾದಂಥ ಭಾರತದಲ್ಲಿ ಐಕ್ಯತೆಯನ್ನು ಮೂಡಿಸೋಕ್ಕೆ ಒಂದು ಸೂರ್ನ ಅಡಿಯಲ್ಲಿ ನಡೆಯೋಕ್ಕೆ ಇರ್ತಕ್ಕಂಥದ್ದು ಸಂವಿಧಾನ ಈ ಸಂವಿಧಾನ ಇವತ್ತು ನೂರ ನಲವತ್ತು ಕೋಟಿ ಜನರ ರಕ್ಷಣೆಗಾಗಿದೆ ಕಟ್ಟ ಕಡೆಯ ಮನುಷ್ಯನಿಂದ ಹಿಡಿದು ದೀರ್ಘ ಅಂಬಾನೆ ಆಗಿರ್ಬೋದು ಅವರು ಕೂಡ ಒಂದೇ ಕಾನೂನು ಆ ಸಂವಿಧಾನದ ಅಡಿಯಲ್ಲಿ ಬದುಕಬೇಕಾಗಿದೆ ಅವರಾಗ್ಲಿ ಇವರಾಗ್ಲಿ ಸಾಹುಕಾರ ಅಂತ ಹೇಳಿ ಅವ್ರಿಗೇನು ಸಪ್ರೇಟ್ ಸಂವಿಧಾನ ಇಲ್ಲ ಕಟ್ಟ ಕಡೆಯ ಜನಾಂಗದ ಮನುಷ್ಯ ಅಂತೇಳಿ ಅದನಿಗೇನು ಬೇರೆ ಸಂವಿಧಾನ ಅಲ್ಲ ಎಲ್ರಿಗೂ ಭಾರತದಲ್ಲಿ ಒಂದೇ ಸಂವಿಧಾನ ಆ ಸಂವಿಧಾನವನ್ನು ನಾವು ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ಒಪ್ಪಿಕೊಂಡು ನಾವೆಲ್ಲರೂ ಭಾರತೀಯರೆಲ್ಲರೂ ಒಂದಾಗಿ ಈ ಪೀಠಿಕೆಯನ್ನ ಒಪ್ಕೊಂಡು ಹೋಗಿದ್ದೀವಿ ಅದರ ಅಡಿಯಲ್ಲಿ ನಡೀತಾ ಇದ್ದೀವಿ ಇವತ್ತು ಪ್ರಪಂಚದಲ್ಲಿ ಯಾವುದೇ ದೇಶಕ್ಕೆ ಹೋಗಿ ಯಾವ ದೇಶದಲ್ಲೂ ಇಂಥ ಒಂದು ಪವಿತ್ರವಾದಂಥ ಘನವಾದಂಥ ಶಕ್ತಿಯುತವಾದಂಥ ಸಂವಿಧಾನ ಎಲ್ಲೂ ಇಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಸಾಮಾನ್ಯ ಪ್ರಜನಿಗೆ ಮತದಾನದ ಹಾಕು ಒಂದು ಓಟು ಆ ಓಟು ಕೂಡ ಬೇರೆ ಶ್ರೀಮಂತರಿಗೂ ಒಂದು ಓಟ ಇರುತ್ತೆ ಶ್ರೀಮಂತರಿಗೆ ಎರಡು ಮೂರು ಇಲ್ಲ ಅದರಿಂದ ಏನು ರಾಜರ ಕಾಲ ಇತ್ತು ಅದನ್ನು ಹೋಗಲಾಡಿಸಿ ಪ್ರಜೆಯೇ ಪ್ರಭು ಅನ್ನೋ ಒಂದು ಅಡಿಯಲ್ಲಿ ಮತದಾನದ ಮೂಲಕ ನಮ್ಮ ಇಂಗ್ಲಿಷ್ ಕವಿಯೊಬ್ಬರು ಹೇಳ್ತಾರೆ ಬ್ಯಾಲೆಟ್ ಈಸ್ ವೆರಿ ಪವರ್ಫುಲ್ ದ್ಯಾನ್ ಬುಲೆಟ್ ಅಂತ ಬುಲೆಟ್ ಗಿಂತ ಶೂಟ್ ಮಾಡಿದ್ರೆ ಬುಲೆಟ್ ಗಿಂತಪ್ಪ ಅವರಾದಂಥದ್ದು ಬ್ಯಾಲೆಟ್ ಆ ಬ್ಯಾಲೆಟ್ ಅನ್ನು ತಂದು ಕೊಟ್ಟವರು ಅಂಬೇಡ್ಕರ್ ಅವರು ಆ ನಿಟ್ಟಿನಲ್ಲಿ ಭಾರತ ದೇಶ ಸಾಕ್ತಾ ಇದೆ ಮುಂದಿನ ದಿನಗಳಲ್ಲಿ ಈ ಸಂವಿಧಾನವನ್ನು ಭದ್ರಪಡಿಸುವಂತ ರಕ್ಷಣೆ ಮಾಡುವಂತ ಅದನ್ನ ಅಳವಡಿಸ್ಕೊಂಡು ಹೋಗುವಂತ ಅದು ಗೌರವಿಸುವಂತ ಕರ್ತವ್ಯ ಹಕ್ಕು ಎಲ್ಲ ನಮ್ಮದೇ ಆಗಿದೆ ಇವತ್ತು ಯಾರೇ ಯಾವುದೇ ಪ್ರಜೆ ತಗೊಳ್ಳಿ ಪ್ರತಿಯೊಬ್ಬರಿಗೂ ಅವರ ಹಕ್ಕೂ ಇದೆ ಅದೇ ರೀತಿಯ ಕರ್ತವ್ಯ ಇದೆ ಏನು ಮಾಡಬೇಕು ಅಂತ ಅದನ್ನು ನಾವೆಲ್ಲರೂ ರೂಢಿಸ್ಕೊಂಡು ಈ ಸಂವಿಧಾನವನ್ನು ಗೌರವಿಸಿಕೊಂಡು ಅಂಬೇಡ್ಕರ್ ಅವರ ಹಾದಿಯಲ್ಲಿ ಈ ಭಾರತ ದೇಶ ಸಾಗಬೇಕಾಗಿದೆ ಮುಂದಿನದಲ್ಲಿ ಉತ್ತಮವಾದಂಥ ಭವಿಷ್ಯ ಭಾರತಕ್ಕಿದೆ ನಾವೆಲ್ಲರೂ ಕೂಡ ಇಲ್ಲಿ ನಾನಾ ಜನಾಂಗದವರು ನಾನಾ ಪಂಗಡಗಳು ಧರ್ಮಗಳು ಇದ್ರೂ ಕೂಡ ವಿಭಿನ್ನತೆಯಲ್ಲಿ ಏಕತೆಯನ್ನು ಸಾಧಿಸ್ತಾ ಇರತಕ್ಕಂಥ ಭಾರತ ದೇಶ ಪ್ರಪಂಚದಲ್ಲಿ ಬಹಳ ಪವಿತ್ರವಾದ ದೇಶವಾಗಿದೆ ಆದ್ದರಿಂದ ನಾವು ಈ ಒಂದು ಏನು ಕಾರ್ಯಕ್ರಮ ಮಾಡಿದ್ದವರ ನಮ್ಮ ಸರ್ಕಾರ ಬಹಳ ಉತ್ತಮವಾದಂಥ ಕಾರ್ಯಕ್ರಮ ಇದನ್ನು ರೂಪಿಸಿರ್ತಕ್ಕಂಥ ಸರ್ಕಾರ ಕೂಡ ನಮ್ಮ ತಾಲೂಕಿನ ಜನತೆಯ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ ಅದೇ ರೀತಿಯಾಗಿ ಮುಂದಿನ ತಾಲೂಕುಗಳಲ್ಲೂ ಕೂಡ ಸಾಗಿ ಆಮೇಲೆ ರಾಜ್ಯ ಮಟ್ಟದಲ್ಲಿ ಒಂದು ಎಲ್ಲ ಮುಗಿಸ್ಕೊಂಡು ಆಮೇಲೆ ಮುಂದಿನ ತಾಲೂಕು ಹೋಗ್ತಾರಲ್ಲ ಅದೆಲ್ಲ ಮುಗಿಸ್ಕೊಂಡು ರಾಜ್ಯ ಮಟ್ಟದಲ್ಲಿ ಆಗ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸೇರಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಎಲ್ಲರೂ ಯಶಸ್ವಿಗೊಳಿಸಿ ಕರ್ನಾಟಕ ರಾಜ್ಯ ಸಂವಿಧಾನದ ಬಗ್ಗೆ ಎಷ್ಟು ಅರಿವು ಮೂಡಿಸ್ತಾ ಇದೆ ಅಂತ ಹೇಳಿ ದೇಶಕ್ಕೆಲ್ಲ ಕೂಡ ತೋರಿಸ್ಬೇಕಾಗಿದೆ ಅಂತ ಹೇಳ್ತಾ ಈ ಒಂದು ಅವಕಾಶವನ್ನು ನನಗೆ ತಿಳಿಸ್ಕೊಟ್ಟಂಥ ವೇದಿಕೆಯಲ್ಲಿರ್ತಕ್ಕಂಥವ್ರು ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲರಿಗೂ ಒಂದು ಸುತ್ತಾ ನಾನು ಎರಡು ಮಾತನಾಡಿಸ್ತಾ ಇದ್ದೀನಿ ಜೈ ಹಿಂದ್